Hello guys, welcome back to my YouTube channel. ಇವತ್ತಿನ ಒಂದು ಬ್ಲಾಗ್ನ ಮಾರ್ನಿಂಗಿಂದನೇ ಶುರು ಮಾಡ್ತಾ ಇದ್ದೀನಿ, because I am going to Mysore. So ಹಾಗಾಗಿ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ, ಅದಾದ ನಂತರ ರೆಡಿಯಾಗಿ ನಾನು ಹೊರಟಿದ್ದು ಬಂದು ಟೂ ವೀಲರಲ್ಲಿ, because ನಾನು ಬಸ್ಸಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೆ. ನನಗೆ ನಿಯರ್ ಬೈ ಬಸ್ ಸ್ಟಾಪ್ ಇರೋದು ಸ್ಯಾಟಲೈಟ್. ಸೊ ಹಾಗಾಗಿ ಬೆಳಗಿನ ಜಾವ 4 ಗಂಟೆ ಅಷ್ಟರಲ್ಲಿ ನಾನು ನನ್ನ ಟೂ ವೀಲರಲ್ಲಿ ಸ್ಯಾಟಲೈಟ್ ಬಸ್ ಸ್ಟಾಪಿಗೆ ತಲುಪಿದೆ. ಸೊ ಅಲ್ಲಿ ನನಗೆ 4 ಗಂಟೆಗೆ ಮೈಸೂರಿಗೆ ಬಸ್ ಸಿಕ್ತು. ಸೊ ಬಸ್ ಹತ್ತಿದ ತಕ್ಷಣ ನನಗೆ ನಿದ್ದೆ ಬಂತು, because journey ಆಗಿರೋದ್ರಿಂದ ನನಗೆ ಬೇಗನೆ ನಿದ್ದೆ ಬರುತ್ತೆ. ಸೊ ಹಾಗಾಗಿ ನಾನು ಅರೌಂಡ್ 6ಗೆಲ್ಲ ನಾನು ಮೈಸೂರನ್ನ ರೀಚ್ ಆದೆ. ಗೊತ್ತೇ ಆಗಿಲ್ಲ, because ನಾವು ನೈಟ್ ಜರ್ನಿ ಮಾಡಿದ್ರಿಂದ. ಸೊ ಹಾಗಾಗಿ ಅಲ್ಲಿಂದ ಆಟೋದಲ್ಲಿ ನನಗೆ ಇರೋ ಎಕ್ಸಾಮ್ ಲೊಕೇಶನಿಗೆ ಸರ್ಚ್ ಮಾಡಿ ಹೋಗೋಷ್ಟರಲ್ಲಿ ನನಗೆ ಒಂದು 45 ಮಿನಿಟ್ಸ್ ತಗೋತು, because ನನಗೆ ಲೊಕೇಶನ್ ಗೊತ್ತಿರಲಿಲ್ಲ. ನಾನು ಕ್ರೌಡ್ ಕಡಿಮೆ ಬರ್ತಾರೆ ಅಂದ್ಕೊಂಡಿದ್ದೆ, ನಿಜವಾಗ್ಲೂ ತುಂಬ ಜನ ಬಂದಿದ್ದರು. ನೀವು ರಿಪೋರ್ಟಿಂಗ್ ಟೈಮ್ ಎಷ್ಟೊತ್ತಿಗಿದೆ, ನೀವು ಅದಕ್ಕಿಂತ ಬೇಗನೆ ಹೋದರೆ ನಿಮಗೆ ಬೆಟರ್, because ತುಂಬ ಪ್ರೊಸೀಜರ್ ಇರುತ್ತೆ ನೀವು ಒಂದು ಎಕ್ಸಾಮ್ಗೆ ಹೋಗಬೇಕಂದ್ರೆ. ಅದರಲ್ಲೂ ಇದು ಗೌರ್ಮೆಂಟ್ ಎಕ್ಸಾಮು RRB. So ಹಾಗಾಗಿ ತುಂಬಾ ಪ್ರೊಸೀಜರ್ ಇತ್ತು. ಅರೌಂಡ್ 11 ಓ ಕ್ಲಾಕಿಗೆ ನಾವು ಹೊರಗೆ ಬಂದಿದ್ದೀವಿ. ನಮಗಿರೋ ಎಕ್ಸಾಮ್ 1 ಅವರ್ ಅಷ್ಟೇ. ಸೊ ನೀವು ಬೇಗನೆ ರೀಚ್ ಆದರೆ ನಿಮಗೆ ಬೆಟರ್ ಅಂತ ಅನಿಸುತ್ತೆ. ಸೊ ಬೇಗನೆ ರೀಚ್ ಆಗಿ ಎಲ್ಲ ಎಕ್ಸಾಮ್ನೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಮೈಸೂರು ಚಾಮುಂಡೇಶ್ವರಿನ ನೋಡೋಕ್ಕೆ ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ. ಇಲ್ಲಿಗೆ ಬಂದು ಬೆಟ್ಟಕ್ಕೆ ಹೋಗಿಲ್ಲ ಅಂದರೆ ಹೇಗೆ? ಸೊ ತುಂಬಾ ಚೆನ್ನಾಗಿರೋ ಪ್ಲೇಸು ಇದು, ವ್ಯೂ ಪಾಯಿಂಟು. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ವರ್ಷ ಆದಮೇಲೆ ನಾನು ಬೆಟ್ಟಕ್ಕೆ ಹೋಗ್ತಾ ಇರೋದು. ಎಷ್ಟೊಂದು ದಿನದಿಂದ ಅಂದ್ಕೊಂಡಿದ್ದೆ ತಾಯಿ ದರ್ಶನ ಮಾಡಬೇಕು, ಹೋಗಬೇಕಂತ. ಇವತ್ತು ಟೈಮ್ ಸಿಕ್ತು ಅನಿಸುತ್ತೆ. ಮೈಸೂರಲ್ಲಿ ಎಕ್ಸಾಮ್ ಬಿದ್ದಿದ್ದು ನಂಗೆ ತುಂಬಾ ಖುಷಿ ಆಯಿತು, ಎಕ್ಸಾಮ್ಗಿಂತ ತಾಯಿ ದರ್ಶನ ಮಾಡ್ಬೋದು ಅಂತ. ಬಟ್ ಅಲ್ಲಿಗೆ ಹೋದ್ಮೇಲೆ ತುಂಬಾ ಬೇಜಾರಾಯಿತು. ತುಂಬಾ ಕ್ರೌಡ್ ಇತ್ತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟೊಂದು ಕ್ರೌಡ್ ಇರುತ್ತೆ ಅಂತ. ಅದರಲ್ಲೂ ವೀಕೆಂಡು ತುಂಬಾ ಕ್ರೌಡ್ ಇತ್ತು. ನೀವು ಯಾರಾದರೂ ಪ್ಲ್ಯಾನ್ ಮಾಡಿದ್ರೆ ದಯವಿಟ್ಟು ವೀಕ್ ಡೇಸಲ್ಲಿ ಹೋಗಿ, ವೀಕೆಂಡ್ ಹೋಗಬೇಡಿ, ತುಂಬಾ ಕ್ರೌಡ್ ಇರುತ್ತೆ. ಸ್ಪೆಷಲ್ ಎಂಟ್ರಿಲೇ ಸುಮಾರು 3 ಟು 4 ಅವರ್ಸ್ ನೀವು ವೆಯ್ಟ್ ಮಾಡಬೇಕು ದರ್ಶನ ಮಾಡೋಕ್ಕೆ. ನಾರ್ಮಲ್ ಕ್ಯೂ ಅಲ್ಲಿ ಇನ್ನೆಷ್ಟಿರ್ಬೋದು ನೀವು ಯೋಚನೆ ಮಾಡಿ. ಸೊ ಹಾಗಾಗಿ ದರ್ಶನ ಮಾಡೋಕ್ಕಂತೂ ಆಗಿಲ್ಲ. ಈಚೆಯಿಂದನೇ ತಾಯಿ ದರ್ಶನ ಮಾಡಿ, ಕೈಯೆಲ್ಲ ಮುಗಿದು, ಅಲ್ಲೇ ಫೋಟೋ ಎಲ್ಲ ತಗೊಂಡು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಸೊ ಏನೂ ಮಾಡೋಕ್ಕಾಗಲ್ಲ. ಅಲ್ಲೇ ನಾವು ರಿಟರ್ನ್ ಬಂದು ಬಸ್ ಸ್ಟಾಪ್ ಹತ್ರ ಊಟಕ್ಕೆ ಹೋದ್ವಿ. ನಿಜವಾಗ್ಲೂ ಅಲ್ಲಿ ಊಟ ಒಂಚೂರು ಚೆನ್ನಾಗಿರಲಿಲ್ಲ. ನಾವು ಕೊಟ್ಟಿರೋ ದುಡ್ಡಿಗೆ ವರ್ತ್ ಅಂತ ಅನಿಸಿಲ್ಲ.
ಇವತ್ತಿನ ಒಂದು ದಿನ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಡಿಸಪಾಯಿಂಟ್ ಆಯಿತು, ಬಟ್ ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಮಿಸ್ ಮಾಡದೆ ತಾಯಿ ದರ್ಶನ ಮಾಡಬೇಕಂತ ಅಂದ್ಕೊಂಡು ನಾವು ಮೈಸೂರಿಗೆ ಬಾಯ್ ಹೇಳಿ ನಾವು ಹೊರಟಿದ್ದು ನಮ್ಮ ಬೆಂಗಳೂರಿಗೆ. Thank you for watching.